ಸನ್ಮಾನ್ಯ ಕುಮಾರಸ್ವಾಮಿ ಅವರೇ, ನೀವು ದೇವೇಗೌಡರು ದೇಶದಲ್ಲಿ ಅತ್ಯಂತ ದೊಡ್ಡ ಸಮಯ ಸಾಧಕ ರಾಜಕಾರಣಿಗಳು. ನಾನು ಇವ್ರ ಮನೆ ಬಾಗಿಲಿಗೆ ಹೋಗಿದ್ದಂತೆ ಮಂತ್ರಿ ಮಾಡಿ ಅಂತ. ನಾಚಿಕೆ ಆಗಬೇಕಾಗಿತ್ತು ಈ ಥರ ಬೇಜವಾಬ್ದಾರಿ ಹೇಳಿಕೆ ಕೊಡೋಕ್ಕೆ. ನಾವು ಅವ್ರು ಕುಂತು ನೀವು ಧರ್ಮಸಿಂಗ್ ಕೈ ಕೊಟ್ಟು ನನ್ನ ಜೊತೆ ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಅದೇ ಆಡಳಿತ ನಡೆಸೋಣ ಅಂತ ಬಂದದ್ದು ನಿಜ. ಅದು ಇಪ್ಪತ್ತು ತಿಂಗಳು ಆಡಳಿತ ನಡೆಸಿದ್ರೆ ನಾನು ಮಧ್ಯೆ ಯಾವುದೇ ಪ್ರವೇಶ ಮಾಡಲಿಲ್ಲ, ಹಸ್ತಕ್ಷೇಪ ಮಾಡಲಿಲ್ಲ. ಆಮೇಲೆ ದ್ರೋಹ ಮಾಡಿದ್ರಿ. ಈಗ ಯಡಿಯೂರಪ್ಪನ ಟೀಕೆ ಮಾಡ್ತೀರಾ ಕುಮಾರಸ್ವಾಮಿ ಅವರೇ? ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂಥ ಸರ್ಕಾರ ನಡೆಸುವ ಆಡುವ ಮಾತುಗಳ ಇದು ದೇವೇಗೌಡರು.
ನಾವೆಲ್ಲ ಮುಸಲ್ಮಾನರು ದುಡ್ಡಾಕಿ ದೇವೇಗೌಡರ ಕುಟುಂಬವನ್ನ ಕೊಂಡ್ಕೊಂತೀರಿ ಅಂತ ಮಾತನ್ನ ಇವತ್ತು ಹೇಳಿದ್ದಾರೆ. ಇದನ್ನ ನೀವು ಒಪ್ತೀರಾ? ಎಷ್ಟು ಧೈರ್ಯ ಇರ್ಬೇಕು ಇವರು. ಈ ದೇಶದ ಪ್ರಧಾನಿಯಾಗಿದ್ದಂಥವ್ರು ಕರ್ನಾಟಕಕ್ಕೆ ಕಾವೇರಿ ರೈತರ ಸಾಲ ಮನ್ನಾ ಮಾಡಿದಂತ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಂತ ಕುಮಾರಣ್ಣವರು, ಇವರ ಇಡೀ ವಂಶವನ್ನೇ ನಾನು ಪರ್ಚೇಸ್ ಮಾಡ್ತೀನಿ ಅಂತಾರಲ್ಲ, ಅಂದ್ರೆ ಎಲ್ಲ ಗೌಡ್ರನ್ನೆಲ್ಲ ಪರ್ಚೇಸ್ ಮಾಡ್ತಾರೆ ಅಂತ ಅರ್ಥನಾ? ಎಲ್ಲ ಹಿಂದೂಗಳನ್ನೆಲ್ಲ ಪರ್ಚೇಸ್ ಮಾಡ್ತೀರಿ ಅಂತ ಅರ್ಥನಾ ಇದು? ಏನ್ ಅರ್ಥ? ಈಗಾಗಲೇ ವಕ್ಫ್ ಬೋರ್ಡ್ ಹೆಸರಲ್ಲಿ ರೈತರ ಜಮೀನೆಲ್ಲ ಬರೀತಾ ಇದ್ದೀರಾ. ಇದೇ ಜಮೀರ್ ಎಲ್ಲಿಂದ ಬಂದಿದ್ಯಪ್ಪ ದುಡ್ಡು? ಪಾಕಿಸ್ತಾನದಿಂದ ಬಂದಿದ್ಯಾ, ಇರಾಕಿಂದ ಬಂದಿದ್ಯಾ, ಇರಾನಿಂದ ಬಂದಿದ್ಯಾ? ನಿನ್ ಕೊಂಡ್ಕೋ ಧೈರ್ಯ ಇದ್ರೆ ಬಾ ಇಲ್ಲಿ. ಇಲ್ಲಿಂದಾನೆ ಇಲ್ಲೇ ಹುಟ್ಟಿರೋರು, ಈ ಮಣ್ಣಲ್ಲಿ ಹುಟ್ಟಿದಿರಿ, ನಮ್ಮನ್ನೇ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ನಿಮ್ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯನ್ರಿ? ಇಂಥವ್ರನ್ನ ಇಟ್ಕೊಂಡಿದ್ದೀರಲ್ಲ ಪಾರ್ಟಿಯಲ್ಲಿ.
ಐದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯನ್ನು ನಾನು ಸುತ್ತಾಡಿದ್ದೇನೆ. ಮೂವತ್ತ ಎರಡು ಪಂಚಾಯತಿಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಮೂವತ್ತೊಂದು ವಾರ್ಡ್ ಇವತ್ತೇನು ಚನ್ನಪಟ್ಟಣ ಪಟ್ಟಣ ಇದೆ, ಚನ್ನಪಟ್ಟಣ ಟೌನು ಎಲ್ಲಾ ಕಡೆಯಲ್ಲೂ ಒಂದು ದೊಡ್ಡ ಗಾಳಿ ಬೀಸ್ತಾ ಇದೆ. ಈ ಸರ್ಕಾರ ನಿರ್ಲಿಪ್ತತೆ ಸರಿಯಾದ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ತಪ್ಪನ್ನ ಮಾಡಕ್ ಹೋಗಿ ಹತ್ತಾರು ತಪ್ಪುಗಳನ್ನ ಮಾಡಿ ಇಡೀ ತಮ್ಮ ವ್ಯವಸ್ಥೆಯನ್ನ, ತಮ್ಮ ಮೈಯನ್ನ ತಾವೇ ಎಲ್ಲೋ ಒಂದು ಕಡೆ ಪೂರ್ತಿ ಸುಟ್ಕೊಂಡು ಗಾಯವನ್ನ ಮಾಡಿ ಅದಕ್ಕೆ ಔಷಧಿ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯನ್ನ ಅವರೇ ಸ್ವತಃ ಸೃಷ್ಟಿ ಮಾಡಿಕೊಂಡಿದ್ದಾರೆ. ರೈತರಿಗೆ ಧೈರ್ಯವನ್ನು ತುಂಬತಕ್ಕಂಥ ಅದಕ್ಕೆ ಒಬ್ಬರೇ ಒಬ್ಬ ಮಂತ್ರಿಯೂ ಕೂಡ ಹೋಗಿಲ್ಲ. ಕೇವಲ ಈ ಮೂರು ಚುನಾವಣೆ ನೆಪ ಇಟ್ಕೊಂಡು ಅಧಿಕಾರಿಗಳ ಹತ್ರ, ಗುತ್ತಿಗೆದಾರರ ಹತ್ರ ಏನೆಲ್ಲವನ್ನ ಮಾಡಿ ಪಾಪದ ಹಣವನ್ನ ತಂದು ಚುನಾವಣೆಯಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ಈ ಎಚ್ಚರಿಕೆ ಗಂಟೆಯನ್ನು ಕೊಡ್ತಕ್ಕಂಥ ಅಧಿಕಾರ ಇರೋದು ಚನ್ನಪಟ್ಟಣ ತಾಲೂಕಿನ ಮತದಾರ ಬಂಧುಗಳಿಗೆ, ತಾಯಂದಿರಿಗೆ, ನನ್ನ ಯುವಕರಿಗೆ.
ಇವತ್ತು ರೈತರ ಪರವಾಗಿ ಏನಾದ್ರು ಒಂದೇ ಒಂದು ಕೆಲಸ ಮಾಡಿದಾರಾ? ಒಂದು ಟಿ ಸಿ ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು. ಹಾಲು ಉತ್ಪಾದನೆ ಮಾಡಿ ಹೆಂಗ ನಮ್ಮ ಬದುಕನ್ನು ಕಟ್ಕೋತಾರೆ ನಮ್ಮ ಹೆಣ್ಮಕ್ಳು ಅಂದ್ರೆ ಆ ಹಾಲು ಉತ್ಪಾದಕರಿಗೂ ಸಬ್ಸಿಡಿನೇ ಕೊಟ್ಟಿಲ್ಲ. ಹಾಲಿನ ಬೆಲೆ ಏರಿಸ್ತಾರೆ, ಅದನ್ನ ನಮ್ಮ ಹಾಲು ಉತ್ಪಾದಕರಿಗೆ ಹಣ ವರ್ಗಾಯಿಸಲ್ಲ. ಬೆಲೆ ಏರಿಕೆ ಮಾಡ್ತಾ ಹೇಳ್ತಾರೆ ಅಲ್ಲಿ, ನಾವು ರೈತರಿಗೆ ಕೊಡಬೇಕು, ಹಾಲು ಉತ್ಪಾದಕರಿಗೆ ಹಣ ಕೊಡಬೇಕು, ಅದನ್ನ ಅವ್ರಿಗೆ ವರ್ಗಾಯಿಸ್ತೀವಿ ಅಂತ ಹೇಳ್ತಾರೆ. ಅಭಿವೃದ್ಧಿ ಅಂತ ಇವರಿಂದ ಏನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಶೂನ್ಯ. ಈ ನೂರ ಮೂವತ್ತಾರು ಜನ ಗೆದ್ದಿರುವಂತ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಿದ್ದಾರೆ, ನಾವೇನಾದ್ರು ವಿಧಾನಸೌಧಕ್ಕೆ ಹೋಗಿ ಆತ್ಮಹತ್ಯೆನ ಮಾಡ್ಕೊಳ್ಬೇಕಾ, ಒಂದು ಪೈಸನ್ನು ಅಭಿವೃದ್ಧಿಗೆ ದುಡ್ಡು ಕೊಟ್ಟಿಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನ್ಯಾಯ ಪೇಸ ಕಾಸು ಸಿಗ್ತಿಲ್ಲ.
ನಾವೆಲ್ಲ ಮುಸಲ್ಮಾನರು ದುಡ್ಡಾಕಿ ದೇವೇಗೌಡರ ಕುಟುಂಬವನ್ನ ಕೊಂಡ್ಕೊಂತೀರಿ ಅಂತ ಮಾತನ್ನ ಇವತ್ತು ಹೇಳಿದ್ದಾರೆ. ಇದನ್ನ ನೀವು ಒಪ್ತೀರಾ? ಎಷ್ಟು ಧೈರ್ಯ ಇರ್ಬೇಕು ಇವರು. ಈ ದೇಶದ ಪ್ರಧಾನಿಯಾಗಿದ್ದಂಥವ್ರು ಕರ್ನಾಟಕಕ್ಕೆ ಕಾವೇರಿ ರೈತರ ಸಾಲ ಮನ್ನಾ ಮಾಡಿದಂತ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಂತ ಕುಮಾರಣ್ಣವರು, ಇವರ ಇಡೀ ವಂಶವನ್ನೇ ನಾನು ಪರ್ಚೇಸ್ ಮಾಡ್ತೀನಿ ಅಂತಾರಲ್ಲ, ಅಂದ್ರೆ ಎಲ್ಲ ಗೌಡ್ರನ್ನೆಲ್ಲ ಪರ್ಚೇಸ್ ಮಾಡ್ತಾರೆ ಅಂತ ಅರ್ಥನಾ? ಎಲ್ಲ ಹಿಂದೂಗಳನ್ನೆಲ್ಲ ಪರ್ಚೇಸ್ ಮಾಡ್ತೀರಿ ಅಂತ ಅರ್ಥನಾ ಇದು? ಏನ್ ಅರ್ಥ? ಈಗಾಗಲೇ ವಕ್ಫ್ ಬೋರ್ಡ್ ಹೆಸರಲ್ಲಿ ರೈತರ ಜಮೀನೆಲ್ಲ ಬರೀತಾ ಇದ್ದೀರಾ. ಇದೇ ಜಮೀರ್ ಎಲ್ಲಿಂದ ಬಂದಿದ್ಯಪ್ಪ ದುಡ್ಡು? ಪಾಕಿಸ್ತಾನದಿಂದ ಬಂದಿದ್ಯಾ, ಇರಾಕಿಂದ ಬಂದಿದ್ಯಾ, ಇರಾನಿಂದ ಬಂದಿದ್ಯಾ? ನಿನ್ ಕೊಂಡ್ಕೋ ಧೈರ್ಯ ಇದ್ರೆ ಬಾ ಇಲ್ಲಿ. ಇಲ್ಲಿಂದಾನೆ ಇಲ್ಲೇ ಹುಟ್ಟಿರೋರು, ಈ ಮಣ್ಣಲ್ಲಿ ಹುಟ್ಟಿದಿರಿ, ನಮ್ಮನ್ನೇ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ನಿಮ್ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯನ್ರಿ? ಇಂಥವ್ರನ್ನ ಇಟ್ಕೊಂಡಿದ್ದೀರಲ್ಲ ಪಾರ್ಟಿಯಲ್ಲಿ.
ಐದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯನ್ನು ನಾನು ಸುತ್ತಾಡಿದ್ದೇನೆ. ಮೂವತ್ತ ಎರಡು ಪಂಚಾಯತಿಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಮೂವತ್ತೊಂದು ವಾರ್ಡ್ ಇವತ್ತೇನು ಚನ್ನಪಟ್ಟಣ ಪಟ್ಟಣ ಇದೆ, ಚನ್ನಪಟ್ಟಣ ಟೌನು ಎಲ್ಲಾ ಕಡೆಯಲ್ಲೂ ಒಂದು ದೊಡ್ಡ ಗಾಳಿ ಬೀಸ್ತಾ ಇದೆ. ಈ ಸರ್ಕಾರ ನಿರ್ಲಿಪ್ತತೆ ಸರಿಯಾದ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ತಪ್ಪನ್ನ ಮಾಡಕ್ ಹೋಗಿ ಹತ್ತಾರು ತಪ್ಪುಗಳನ್ನ ಮಾಡಿ ಇಡೀ ತಮ್ಮ ವ್ಯವಸ್ಥೆಯನ್ನ, ತಮ್ಮ ಮೈಯನ್ನ ತಾವೇ ಎಲ್ಲೋ ಒಂದು ಕಡೆ ಪೂರ್ತಿ ಸುಟ್ಕೊಂಡು ಗಾಯವನ್ನ ಮಾಡಿ ಅದಕ್ಕೆ ಔಷಧಿ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯನ್ನ ಅವರೇ ಸ್ವತಃ ಸೃಷ್ಟಿ ಮಾಡಿಕೊಂಡಿದ್ದಾರೆ. ರೈತರಿಗೆ ಧೈರ್ಯವನ್ನು ತುಂಬತಕ್ಕಂಥ ಅದಕ್ಕೆ ಒಬ್ಬರೇ ಒಬ್ಬ ಮಂತ್ರಿಯೂ ಕೂಡ ಹೋಗಿಲ್ಲ. ಕೇವಲ ಈ ಮೂರು ಚುನಾವಣೆ ನೆಪ ಇಟ್ಕೊಂಡು ಅಧಿಕಾರಿಗಳ ಹತ್ರ, ಗುತ್ತಿಗೆದಾರರ ಹತ್ರ ಏನೆಲ್ಲವನ್ನ ಮಾಡಿ ಪಾಪದ ಹಣವನ್ನ ತಂದು ಚುನಾವಣೆಯಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ಈ ಎಚ್ಚರಿಕೆ ಗಂಟೆಯನ್ನು ಕೊಡ್ತಕ್ಕಂಥ ಅಧಿಕಾರ ಇರೋದು ಚನ್ನಪಟ್ಟಣ ತಾಲೂಕಿನ ಮತದಾರ ಬಂಧುಗಳಿಗೆ, ತಾಯಂದಿರಿಗೆ, ನನ್ನ ಯುವಕರಿಗೆ.
ಇವತ್ತು ರೈತರ ಪರವಾಗಿ ಏನಾದ್ರು ಒಂದೇ ಒಂದು ಕೆಲಸ ಮಾಡಿದಾರಾ? ಒಂದು ಟಿ ಸಿ ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು. ಹಾಲು ಉತ್ಪಾದನೆ ಮಾಡಿ ಹೆಂಗ ನಮ್ಮ ಬದುಕನ್ನು ಕಟ್ಕೋತಾರೆ ನಮ್ಮ ಹೆಣ್ಮಕ್ಳು ಅಂದ್ರೆ ಆ ಹಾಲು ಉತ್ಪಾದಕರಿಗೂ ಸಬ್ಸಿಡಿನೇ ಕೊಟ್ಟಿಲ್ಲ. ಹಾಲಿನ ಬೆಲೆ ಏರಿಸ್ತಾರೆ, ಅದನ್ನ ನಮ್ಮ ಹಾಲು ಉತ್ಪಾದಕರಿಗೆ ಹಣ ವರ್ಗಾಯಿಸಲ್ಲ. ಬೆಲೆ ಏರಿಕೆ ಮಾಡ್ತಾ ಹೇಳ್ತಾರೆ ಅಲ್ಲಿ, ನಾವು ರೈತರಿಗೆ ಕೊಡಬೇಕು, ಹಾಲು ಉತ್ಪಾದಕರಿಗೆ ಹಣ ಕೊಡಬೇಕು, ಅದನ್ನ ಅವ್ರಿಗೆ ವರ್ಗಾಯಿಸ್ತೀವಿ ಅಂತ ಹೇಳ್ತಾರೆ. ಅಭಿವೃದ್ಧಿ ಅಂತ ಇವರಿಂದ ಏನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಶೂನ್ಯ. ಈ ನೂರ ಮೂವತ್ತಾರು ಜನ ಗೆದ್ದಿರುವಂತ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಿದ್ದಾರೆ, ನಾವೇನಾದ್ರು ವಿಧಾನಸೌಧಕ್ಕೆ ಹೋಗಿ ಆತ್ಮಹತ್ಯೆನ ಮಾಡ್ಕೊಳ್ಬೇಕಾ, ಒಂದು ಪೈಸನ್ನು ಅಭಿವೃದ್ಧಿಗೆ ದುಡ್ಡು ಕೊಟ್ಟಿಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರಂತ ನಾಯಕತ್ವದಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನ್ಯಾಯ ಪೈಸಾ ಕಾಸು ಸಿಗ್ತಿಲ್ಲ.